ನರೇಂದ್ರ ಮೋದಿ ಸೌದಿ ಪ್ರವಾಸಕ್ಕೆ ಹೊರಟಿದ್ದಾಗ, ಅತ್ತ ಅಮೆರಿಕದ ಉಪಾಧ್ಯಕ್ಷ ಭಾರತಕ್ಕೆ ಬಂದಿದ್ದಾಗಲೇ ಜಮ್ಮು Kashmir ದಲ್ಲಿ ಭೀಕರ ಪ್ರವಾಸಿಗರ ಮೇಲೆ ನರಮೇಧ ನಡೆದಿದೆ. ಪ್ರವಾಸಿಗರನ್ನ ಕೇಳಿ ನೀನು ಹಿಂದೂನಾ ನೀನು ಮುಸ್ಲಿಮಾ ಅಂತ ಕೇಳಿ ಹತ್ಯೆ ಮಾಡಲಾಗಿದೆ. ಖಾತ್ರಿ ಪಡಿಸಿಕೊಂಡು ಗುಂಡಿನ ದಾಳಿಯನ್ನ ಮಾಡಲಾಗಿದೆ. ಪಾಯಿಂಟ್ ಬ್ಲ್ಯಾಂಕ್ ರೇಂಜಲ್ಲಿ ಇಟ್ಟು ಹಣೆಗೆ ಗುಂಡಿಟ್ಟು ಹೊಡೆಯಲಾಗಿದೆ. ಇಪ್ಪತ್ತಾರು ಪ್ರವಾಸಿಗರು ಬಲಿಯಾಗಿದ್ದಾರೆ. ಇಬ್ಬರು ಕನ್ನಡಿಗರು ಕೂಡ ಇದರಲ್ಲಿ ಬಲಿಯಾಗಿದ್ದಾರೆ. ಇಂಥ ಒಂದು ಭೀಕರ ಘಟನೆ ನಡೆದಿದ್ದು ಎಲ್ಲಿ, ಹೇಗೆ, ಈ ಸಂಪೂರ್ಣ ಮಾಹಿತಿಯನ್ನ ನೋಡೋದಾದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಂದ್ರ ಸರ್ಕಾರ ರದ್ದು ಮಾಡಿದ ನಂತರ Kashmir ದಲ್ಲಿ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಉತ್ತೇಜನ ಸಿಕ್ಕಿತ್ತು. ಇಲ್ಲಿಯವರೆಗೂ Kashmir ವನ್ನು ನೋಡಬೇಕು ಅಂತ ಕನಸು ಕಂಡಿದ್ದವರೆಲ್ಲರೂ ಕೂಡ Kashmir ಕ್ಕೆ ಧಾವಿಸ್ತಾ ಇದ್ರು. ಅದು ಕೂಡ ಏಪ್ರಿಲ್ ತಿಂಗಳಲ್ಲಿ Kashmir ಕ್ಕೆ ಹೋಗುವಂಥ ಪ್ರವಾಸಿಗರು ಹೆಚ್ಚಿರ್ತಾರೆ. ಯಾಕೆಂದ್ರೆ ಟುಲಿಪ್ ಹೂಗಳೇನಿದಾವೆ, ಟುಲಿಪ್ ಫ್ಲವರ್ಸ್ ಅಂತ ಏನಿದೆ, ಇದು ಈ ಸಂದರ್ಭದಲ್ಲಿ Kashmir ದಲ್ಲಿ ಕಾಣಸಿಗ್ತವೆ. ಹಾಗೇನೆ ಈ ಬೇಸಿಗೆಯ ಸಂದರ್ಭದಲ್ಲಿ ಸದಾ ಮಂಜಿನಿಂದ ಆವೃತವಾಗಿರುವಂಥ Kashmir ದಲ್ಲಿ ಬೇಸಿಗೆಯ ಸಮಯದಲ್ಲಿ ಮಂಜು ಸ್ವಲ್ಪ ಕಡಿಮೆ ಇರುತ್ತೆ. ಈಗ ಅಲ್ಲಿ ಹೋಗೋದಿಕ್ಕೆ, ದೃಶ್ಯಗಳನ್ನ ಸವಿಯೋದಿಕ್ಕೆ ಚೆನ್ನಾಗಿರುತ್ತೆ ಅಂತ ಪ್ರವಾಸಿಗರು ಈ ಸಂದರ್ಭದಲ್ಲೇ ಹೋಗ್ತಾರೆ. ಈ ದಾಳಿ ನಡೆದಂಥ ಸ್ಥಳ ಪಹಲ್ಗಾಮ್ ಅಂತ, ಇದನ್ನ ಮಿನಿ ಸ್ವಿಟ್ಜರ್ಲೆಂಡ್ ಅಂತ ಕೂಡ ಕರೀತಾರೆ. anantnag ಜಿಲ್ಲೆ, anantnag ಜಿಲ್ಲೆಯ ಪಹಲ್ಗಾಮ್ ಇದು ಕಣ್ಣು ಹಾಯಿಸಿದಷ್ಟು ದೂರಕ್ಕೆ ಇಲ್ಲಿ ಹಸಿರು ಹಾಸು ಕಾಣಿಸುತ್ತೆ. ಹಾಗೆ ಹಿಮಗಳನ್ನೇ ಹೊದ್ದುಕೊಂಡಿರುವಂತಹ ಪರ್ವತಗಳು ಹಸಿರಿನ ಮೇಲೆ ಹಿಮವನ್ನ ಹೊದ್ದುಕೊಂಡಿರುತ್ತೆ. ಇಲ್ಲಿ ಪಹಲ್ಗಾಮ್ ಬಸ್ ನಿಲ್ದಾಣದಿಂದ ಕಾಲ್ನಡಿಗೆ ಅಥವಾ ಪ್ರಾಣಿಗಳ ಮೇಲೆ ಹೋಗಬೇಕು. ಇಲ್ಲಿ ಯಾವುದೇ ರೀತಿಯ ವಾಹನ ಸಂಚಾರ ಇಲ್ಲ ಅಂತ ಒಂದು ದುರ್ಗಮವಾದಂಥ ಪ್ರದೇಶ. ಅಂದ್ರೆ ಇಲ್ಲಿ ರಸ್ತೆಗಳಿಲ್ಲ, ಅಗಲವಾದ ರಸ್ತೆಗಳಿಲ್ಲ, ಯಾವುದೂ ಇಲ್ಲ. ಇಲ್ಲಿ ದಾಳಿ ಮಾಡಿದ್ರೆ ತಪ್ಪಿಸ್ಕೊಳ್ಳುವಂಥ ಸಾಧ್ಯತೆ ಕೂಡ ಇಲ್ಲ. ಈ ಈ ಕಾರಣದಿಂದ ಇಲ್ಲಿ ಉಗ್ರರ ದಾಳಿಗೆ ಉಗ್ರರಿಗೆ ಸುಲಭ ಆಗಿದೆ. ಉಗ್ರರು ಅಂದ್ರೆ ಅವರು ಸ್ಥಳೀಯರಾಗಿರಬಹುದು, ಇಲ್ಲ ಸ್ಥಳೀಯರ ಸಹಾಯವನ್ನ ಪಡ್ಕೊಂಡಂತ ಜಮ್ಮು Kashmir ದ ಅಕ್ಕಪಕ್ಕದ ಭಾಗದವರಾಗಿರಬಹುದು. ಈ ಒಂದು ಘಟನೆ ನಡೆದಿದ್ದು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆಗೆ. ಇದು ಇದನ್ನ ಬೈಸರನ್ ಅಂತ ಕರೀತಾರೆ. ಇದು ಪಹಲ್ಗಾಮ್ ಅಲ್ಲಿ ಇರುವಂತ ಬೈಸರನ್ ಅಂತ. ಇದನ್ನ ಪ್ರವಾಸಿಗರ ಸ್ವರ್ಗ. ಇಲ್ಲಿ ಎರಡು ಸಾವಿರ ಜನ ಪ್ರವಾಸಿಗರು ಹೋಗಿರ್ತಾರೆ. ಅಂದ್ರೆ ಈ ಇತ್ತೀಚೆಗಿನ ವರ್ಷಗಳಲ್ಲಿ Kashmir ದ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಉತ್ತೇಜನವನ್ನ ಕೇಂದ್ರ ಸರ್ಕಾರ ಕೂಡ ಕೊಟ್ಟಿದೆ. ಸೇತುವೆಗಳನ್ನು ನಿರ್ಮಿಸುವಂಥದ್ದು ಎಲ್ಲ ರೀತಿಯ ಉತ್ತೇಜನವನ್ನು ಕೊಟ್ಟಿದ್ರಿಂದ ಹೆಚ್ಚಿನ ಪ್ರವಾಸೋದ್ಯಮ ಅಲ್ಲಿ ಬೆಳೀತಾ ಇತ್ತು. Kashmir ಕ್ಕೆ ಕೂಡ ಹೆಚ್ಚಿನ ಆದಾಯ ಬರ್ತಾ ಇತ್ತು. ಹೊಸ ಸರ್ಕಾರ ಕೂಡ ರಚನೆ ಆಗಿತ್ತು ಒಮರ್ ಅಬ್ದುಲ್ಲಾ ನೇತೃತ್ವದಲ್ಲಿ. ಈ ಒಂದು ಸಂದರ್ಭದಲ್ಲೇನೆ ಎರಡು ಸಾವಿರ ಪ್ರವಾಸಿಗರು ಅಲ್ಲಿ ಬೈಸರನ್ನಲ್ಲಿ ಒಂದಷ್ಟು ಜನ ಕುದುರೆ ಸವಾರಿಯನ್ನ ಮಾಡ್ತಾರೆ ಅಲ್ಲಿ. ಹಾಗೇನೆ ಈ ಹಿಮಚ್ಛಾದಿತ ಪ್ರದೇಶಗಳು, ಮಂಜಿನ ಪಕ್ಕದಲ್ಲಿ ಹೋಗಿ ಫೋಟೋ ತೆಗೆಸ್ಕೊಳ್ತಾರೆ. ಹಾಗೇನೆ ಅಲ್ಲಿ ಸಂಗೀತ ಕಾರ್ಯಕ್ರಮ ಇದೆಲ್ಲ ಕೂಡ ಇತ್ತು. ಇಲ್ಲಿ ಹೋದಂತಹ ಪ್ರವಾಸಿಗರು ಯಾವ ಈ ರೀತಿಯ ಒಂದು ಘಟನೆ ನಡೆಯುತ್ತೆ ಅಂತ ಯಾವ ನಿರೀಕ್ಷೆ ಇರಲಿಲ್ಲ. ಒಂದಷ್ಟು ಜನ ಹೋಗಿ ಬೇಲ್ಪುರಿ ತರ್ತಾ ಇದ್ರು, ಮತ್ತೊಂದಷ್ಟು ಜನ ಅಲ್ಲಿ ಬಿಸಿ ಬಿಸಿಯಾದ ಚಹಾ ಕುಡಿತಾ ಕೂತ್ಕೊಂಡಿದ್ರು. ಅಲ್ಲಿಗೆ ಇದ್ದಕ್ಕಿದ್ದಂತೆ ದಾಳಿ ನಡೆಯುತ್ತೆ. ಅಲ್ಲಿ ಹುಡುಕಿ ಹುಡುಕಿ ನೀನು ಹಿಂದೂನಾ ಮುಸ್ಲಿಮ, ಮುಸ್ಲಿಂ ಆದ್ರೆ ನೀನು ಈ ಒಂದು ಏನು ಈ ರೀತಿಯ ಒಂದು ಉರ್ದು ಶಾಯರಿನ ಹೇಳು, ಇಲ್ಲ ಉರ್ದುವಿನ ಒಂದು ಬರುವಂಥ ಒಂದು ಅವ್ರಿಗೆ ಗೊತ್ತಿರುವಂಥ ವಿಚಾರನ ಏನು ಹೇಳ್ಕೊಟ್ಟಿರ್ತಾರೆ ಅದನ್ನು ಹೇಳು ಅಂತ ಕೇಳಲಾಗತ್ತೆ. ಆದ್ರೆ ನಂತರ ಗುಂಡಿನ ದಾಳಿಯನ್ನು ಮಾಡಲಾಗುತ್ತೆ. ಹೀಗೇನೆ ಸತ್ತವರು ಇಪ್ಪತ್ತಾರು ಜನ ಪ್ರಾಣ ಕಳ್ಕೊಂಡಂಥ ಜನ. ಐದು ದಿನಗಳ ಹಿಂದೆ ವಿವಾಹವಾಗಿದ್ದ ನೌಕಾಪಡೆಯ ಅಧಿಕಾರಿ ವಿನಯ್ ನರ್ವಾಲ್ ಅನ್ನೋರು ಕೂಡ ಇಲ್ಲಿ ಬಲಿಯಾಗ್ತಾರೆ. ಪತ್ನಿ ಜೊತೆ ಹನಿಮೂನ್ಗೆ ಬಂದಂಥವ್ರು ಅವರು. ಆ ಹೆಣ್ಣು ಮಗಳು ಪತಿಯ ಶವದ ಜೊತೆ ಕೂತ್ಕೊಂಡು ರೋಧಿಸ್ತಿದ್ದಂಥ ದೃಶ್ಯ ಮನ ಕಲ್ಕೋ ಹಾಗಿದೆ. ನಮ್ಮ ಕನ್ನಡದ ಶಿವಮೊಗ್ಗದವರು ಹಾಗೆ ಬೆಂಗಳೂರಿನ ಶಿವಮೊಗ್ಗದ ಮಂಜುನಾಥ್ ರಾವ್ ಅನ್ನುವಂಥವ್ರು ಹಾಗೆ ಭರತ್ ಭೂಷಣ್ ಅನ್ನುವಂಥ ಬೆಂಗಳೂರಿನವರು ಕೂಡ ಇಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅವರ ಪತ್ನಿ ಪಲ್ಲವಿ ಅಂತ ಹೇಳಿ ಶಿವಮೊಗ್ಗ ಮೂಲದವರು. ಅವರಿಗೆ ಪತ್ನಿಯವರಿಗೆ ಕೇಳ್ತಾರೆ, ಪತ್ನಿಯವರು ಓಡೋಡ್ ಬಂದು ನನ್ನ ಯಾಕೆ ಈ ರೀತಿ ಆಯ್ತು ಅಂತ, ಯಾರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇರ್ಬೇಕಾದ್ರೆ ಅಷ್ಟೊತ್ತಿಗಾಗಲೇ ಅವರ ಪತಿ ಮಂಜುನಾಥ್ ರಾವ್ ರಕ್ತದ ಮಡುವಲ್ಲಿ ಬಿದ್ದಿರ್ತಾರೆ. ಅವರನ್ನ ವಿಚಾರಿಸಿದಾಗ ಅವ್ರು ಹೇಳ್ತಾರೆ, ಮೋದಿಗೆ ಹೋಗಿ ಹೇಳು, ನಮ್ಮನ್ನು ಕೊಲ್ಲಿ ಅಂತ ಆ ಪತ್ನಿ ಕೇಳ್ತಾರೆ. ಅದಕ್ಕೆ ಮೋದಿಗೆ ಹೋಗಿ ಹೇಳು ಅಂತೇಳಿ ಭಯೋತ್ಪಾದಕರು ಅವರಿಗೆ ಹೇಳ್ತಾರೆ. ಇದನ್ನ ಈ ಕರುಣಾಜನಕ ಕಥೆಯನ್ನ ಈಗ ಮಾಧ್ಯಮಗಳಲ್ಲಿ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಆದರೆ ಇದು ಈ ಘಟನೆ ಆದ ನಂತರ ನರೇಂದ್ರ ಮೋದಿ ಸೌದಿಯಿಂದ ಭಾರತಕ್ಕೆ ಆ ಪ್ರವಾಸವನ್ನು ರದ್ದುಗೊಳಿಸಿ ವಾಪಸ್ ಆಗಿದ್ದಾರೆ. ಹಾಗೆ ಕೇಂದ್ರ ಗೃಹ ಸಚಿವ Amit sha ನೇರವಾಗಿ ಪಹಲ್ಗಾಮ್ಗೆ ಹೋಗಿದ್ದಾರೆ. ಒಟ್ಟಾರೆ ಭಾರತ ಒಂಥರ ಹೈ ಅಲರ್ಟ್ ಆಗಿದೆ ಗಡಿಯಲ್ಲಿ. ಆದರೆ ಇಲ್ಲಿ ನರೇಂದ್ರ ಮೋದಿ ಸರ್ಕಾರದ ಫೇಲ್ಯೂರ್ ಕೂಡ ಇತ್ತ ಅನ್ನುವಂಥ ಪ್ರಶ್ನೆಗಳು ಮೂಡ್ತಾ ಇದೆ. ಯಾಕೆಂದ್ರೆ ಎರಡು ಸಾವಿರ ಪ್ರವಾಸಿಗರಿರುವಂತಹ ಜಾಗದಲ್ಲಿ ಒಬ್ಬ ಒಬ್ಬ ಪೊಲೀಸ್ ಇರಲಿಲ್ಲ, ಒಬ್ಬ ಒಬ್ಬ ಯಾವುದೇ ಏನು ಭದ್ರತೆ ಯಾವುದು ಕೂಡ ಇರಲಿಲ್ಲ ಅನ್ನುವಂಥದ್ದು ಇಲ್ಲಿ ಚರ್ಚೆ ಆಗ್ತಾ ಇದೆ ಈಗ. ಈ ಕಾರಣಕ್ಕೆ ಇದರ ಹಿಂದಿನ ಏನು ಹಿನ್ನೆಲೆಗೆ ಹೋಗೋದಾದ್ರೆ, ಕೊರೋನಾ ಸಂದರ್ಭದಲ್ಲಿ ನರೇಂದ್ರ ಮೋದಿ ಸರ್ಕಾರ ಸೈನಿಕರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ನೇಮಕ ಮಾಡಿಕೊಳ್ಳಿಲ್ಲ. ಅವರನ್ನ ಏನು ಒಂದು ಲಕ್ಷಕ್ಕಿಂತ ಹೆಚ್ಚು ಸೈನಿಕರನ್ನ ಅವ್ರನ್ನ ನೇಮಕಾತಿ ಮಾಡ್ಕೋಬೇಕಾಗಿತ್ತು, ಬೇರೆ ಬೇರೆ ಕಡೆ ಅವ್ರನ್ನ ಅಲ್ಲಿಗೆ ನೇಮಿಸಬೇಕಿತ್ತು ಗಡಿ ಕಾಯೋದಿಕ್ಕೆ. ಆದರೆ ಸೈನಿಕರನ್ನ ನೇಮಕಾತಿನೇ ಮಾಡ್ಕೊಳ್ಳಿಲ್ಲ ಅನ್ನುವಂಥದ್ದು ಕೂಡ. ಅಂದರೆ ಇಡೀ ದೇಶದಲ್ಲಿ ಕೊರೋನಾ ಸಂದರ್ಭದಲ್ಲಿ ದೇಶದ ಎಂಬತ್ತು ಕೋಟಿ ಜನರಿಗೆ ಉಚಿತ ರೇಷನನ್ನು ಕೊಡುವಂಥ ಒತ್ತಡ ಇತ್ತು. ಹಾಗೆ ಪಿ ಪಿ ಇ ಕಿಟ್ಗಳು, ಹಾಗೆ ಇಂಜೆಕ್ಷನ್ಗಳು ಇವೆಲ್ಲವನ್ನ ಕೊಡುವಂಥ ಒತ್ತಡ ಇದ್ದಿದ್ರಿಂದನೋ ಏನೋ ಆಗ ಸೈನಿಕರ ನೇಮಕಾತಿ ಮಾಡಿಕೊಳ್ಳಿಲ್ಲ ಅಂತ ನಿವೃತ್ತ ಸೈನಿಕರೊಬ್ಬರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಸರ್ಕಾರದ ಎಡವಟ್ಟು ಅಂತ ಅವರು ಹೇಳ್ತಾ ಇದ್ದಾರೆ. ಒಟ್ಟಾರೆ ಘಟನೆ ಆ ಸಂದರ್ಭದಲ್ಲಿ ಯಾವ ಭದ್ರತೆ ಕೂಡ ಇಲ್ಲದೆ ಇದ್ದಿದ್ದು, ಎರಡು ಸಾವಿರ ಜನ ಪ್ರವಾಸಿಗರಿದ್ದಂಥ ಸ್ಥಳದಲ್ಲಿ ಈ ಘಟನೆ ನಡೆಯೋದಕ್ಕೆ ಕಾರಣ ಆಯಿತು. ಅದರಲ್ಲೂ ಕೂಡ ಬರ್ಬರವಾಗಿ ಹುಡು ಹುಡುಕಿ, ಅಂದರೆ ಹೆಣ್ಮಕ್ಳು ಹಾಗೆ ಮಕ್ಕಳನ್ನ ಬಿಟ್ಟಿದ್ದಾರೆ. ಅಲ್ಲಿ ಯಾರು ಗಂಡಸರಿದ್ರೋ ಅವರನ್ನ, ಅದರಲ್ಲೂ ಹಿಂದೂಗಳು ಅಂತ ಗೊತ್ತಾದರೆ ಅವ್ರನ್ನ ಹುಡುಕಿ ಕೊಂದಿದ್ದಾರೆ. ಇದು ದೇಶಾದ್ಯಂತ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗ್ತಾ ಇದೆ. ನೀನು ಆ ಜಾತಿ ಈ ಜಾತಿ ಅಂತ ಜಾತಿ ರಾಜಕಾರಣ ಅಥವಾ ಜಾತಿಯನ್ನು ನೋಡ್ಕೊಂಡು ಹೋಗ್ತಾ ಇರೋರಿಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಜಾತಿನ ಯಾರು ಕೇಳೋದಿಲ್ಲ, ಧರ್ಮನ ಕೇಳಿ ಕೊಲ್ಲುವಂಥ ಪರಿಸ್ಥಿತಿ ಬರುತ್ತೆ. ಈ ಜಾತಿನ ಬಿಡಿ, ಎಲ್ಲರೂ ಕೂಡ ಜಾತಿ ಜಾತಿ ಅಂತ ಹೋಗಬೇಡಿ, ಒಗ್ಗಟ್ಟಾಗಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ. ಇನ್ನಾದರೂ ಜಾತಿ ಬಿಡಿ, ಧರ್ಮ ಕೇಳಿ ಹೊಡೆಯುವಂಥ ಸ್ಥಿತಿ ಬಂದಿದೆ. ನೀವು ಧರ್ಮ ಬಿಟ್ಟರೆ ನಿಮ್ಮ ಕತೆ ಮುಗಿಯುತ್ತೆ, ನಿಮ್ಮ ತಲೆ ಕೂಡ ಹೋಗುತ್ತೆ ಅಂತ ಹೇಳಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಈ ಘಟನೆಯ ನಂತರ ರಾಜ್ಯದಿಂದ ಸಂತೋಷ್ ಲಾಡ್, ಸಚಿವ ಸಂತೋಷ್ ಲಾಡ್ ಕೂಡ ಕನ್ನಡಿಗರನ್ನ ಕರ್ಕೊಂಡು ಬರೋದಕ್ಕೆ ಸೀದಾ ಪಹಲ್ಗಾಮ್ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ anantnag ಏನಿದೆ ಡಿಸ್ಟ್ರಿಕ್ಟ್ ಸೆಂಟರ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಹಾಗೇನೆ ಈಗಾಗಲೇ Kashmir ಪ್ರವಾಸದಲ್ಲಿ ಯಾರ್ಯಾರಿದ್ದಾರೋ ಅವರೆಲ್ಲರೂ ಕೂಡ ಎಲ್ಲೂ ಹೋಗದಂತೆ ಅವರಿರುವಂಥ ಲಾಡ್ಜ್ನ ಕೋಣೆಗಳಲ್ಲೇ ಇರುವಂತೆ ಹೇಳಲಾಗಿದೆ. ಹಾಗಾಗಿ ಅವರನ್ನು ಕರೆತರುವಂಥದ್ದು, ಹಾಗೇನೆ ಎಲ್ರಿಗೂ ಧೈರ್ಯ ತುಂಬುವಂಥದ್ದು. ರಾಜ್ಯದ ಏನು ಅಲ್ಲಿ ಈಗಾಗಲೇ ಶಿವಮೊಗ್ಗದ ಮಂಜುನಾಥ್ ರಾವ್, ಬೆಂಗಳೂರಿನ ಹಾವೇರಿ ಮೂಲದ ಭರತ್ ಭೂಷಣ್ ಅವರೇನಿದ್ರು ಅವರ ಪಾರ್ಥಿವ ಶರೀರಗಳನ್ನು ವಾಪಸ್ ತರುವಂಥ ಕೆಲಸ ಎಲ್ಲದಕ್ಕೂ ಕೂಡ ಉಸ್ತುವಾರಿಯಾಗಿ ಸಂತೋಷ್ ಲಾಡ್ ಕಾರ್ಮಿಕ ಸಚಿವ ಕರ್ನಾಟಕದಿಂದ ಹೋಗಿದ್ದಾರೆ. ಅದನ್ನು ಸಿದ್ದರಾಮಯ್ಯನವರು ಖಚಿತಪಡಿಸಿದ್ದಾರೆ. ಹಾಗಾಗಿ ಕನ್ನಡಿಗರು ಆತಂಕ ಪಡುವಂಥ ಅಗತ್ಯ ಇಲ್ಲ. ಸದ್ಯಕ್ಕೆ ಈ ಘಟನೆಯ ನಂತರ ದೇಶಾದ್ಯಂತ ಹೈ ಅಲರ್ಟ್ ಆಗಿದೆ ಸೈನ್ಯ. ಹಾಗೆ ಆ ಭಾಗದಲ್ಲಿ ಕೂಂಬಿಂಗನ್ನು ಸೇನೆ ನಿರಂತರವಾಗಿ ಮಾಡ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಭಯೋತ್ಪಾದಕರನ್ನು ಸದೆ ಬಡಿಯೋದೆ ಬಿಡೋದಿಲ್ಲ. ಈ ಒಂದು ಘಟನೆಗೆ ನಾವು ಸರಿಯಾದ ಉತ್ತರವನ್ನು ಕೊಡ್ತೀವಿ ಅಂತ ನರೇಂದ್ರ ಮೋದಿ ಕೂಡ ಹೇಳಿರುವಂಥದ್ದು. ಬರುವ ದಿನಗಳಲ್ಲಿ ಭಾರತ ಭಯೋತ್ಪಾದಕರ ಮೇಲೆ ದೊಡ್ಡ ಕಾರ್ಯಾಚರಣೆಯನ್ನು ಮಾಡುತ್ತೆ ಅನ್ನುವಂಥದ್ದನ್ನು ಇಲ್ಲಿ ನಿರೀಕ್ಷೆ ಮೂಡಿಸ್ತಾ ಇದೆ. ಆದರೆ ಆಗಿರುವಂಥ ಘಟನೆ ಮಾತ್ರ ಘನಘೋರ. ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಲ್ಲಿ ಪ್ರವಾಸಿಗರ ಮೇಲೆ ನಡೆದಂಥ ಅತ್ಯಂತ ಭೀಕರ ದಾಳಿ ಇದು ಅಂತಾನೆ ಬಣ್ಣಿಸಲಾಗ್ತಾ ಇದೆ.